ಓ ಮೈ ಗಾಡ್ ಜಿಲ್ಲಾ, ಈ 3.5 ಅಡಿ ಮೂದೇವಿ ಇನ್ನೂ ಮಲಗಿಲ್ಲ, ಇರು ಮಾಡ್ತೀನಿ. ಲೋ ಚಿಂಟು, ಇಂಥ ಹೊತ್ತಲ್ಲಿ ನಿಮ್ಮಂಥ ಮಕ್ಕಳು ಹಾಲು ಕುಡಿದು ದಬ್ಬಾಕೊಳ್ಳೋ ಟೈಮ್, ನಮ್ಮಂಥ ವಯಸ್ಸಿಗೆ ಬಂದಿರೋರು ಆಲ್ಕೋಹಾಲ್ ಕುಡಿದು ರಿಮೋಟ್ ಇಟ್ಕೊಳ್ಳೋ ಟೈಮು.
ನಾನು ರಿಮೋಟ್ ಕೊಡೋಕ್ಕಾಗಲ್ಲ, ನಾನು ಸೀರಿಯಲ್ ನೋಡಬೇಕು.
ಲೋ, ನೀ ನಿಮ್ಮ ಅಮ್ಮನ ಹೊಟ್ಟೆ ಒಳಗಿದ್ದಾಗ ಸ್ಟಾರ್ಟ್ ಆಗಿದ್ದ ಸೀರಿಯಲ್ಲೇ ಇನ್ನೂ ಮುಗ್ದಿಲ್ಲ. ನಿನಗೊಂದು ಮಗು ಆದ್ರೂ ಮುಗಿಯಲ್ಲ ಕಣೋ. ನನ್ನ ಮಾತು ಕೇಳು, ಈ ಸೀರಿಯಲಿಗೆಲ್ಲ ಕಮಿಟ್ ಆಗ್ಬೇಡ. ಕಮಿಟ್ ಆದ್ರೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ಬೇಕಾಗತ್ತೆ.
I am already committed.
ನೋಡು, ನಾನು ಸೈಲೆಂಟಾಗಿ ಹೇಳ್ತೀನಿ, ಹೋಗಿ ಮಲ್ಕೋ. ನಾನೇನಾದ್ರೂ ವೈಲೆಂಟ್ ಆದ್ರೆ
ಏನೋ ಮಾಡ್ತೀಯಾ?
ಏನು ಮಾಡ್ತೀನ? ವೆರಿ ಸಿಂಪಲ್, ಟಕ್ ಅಂತ TV channel change ಮಾಡ್ತೀನಿ. ಹಾ, ಟೆಂಟೆಡೆ. ಹೆಂಗೆ? ಹಾ, ಮಾಡ್ತೀನಿ. ಈ ದಾದಾಗಿರಿ ಎಲ್ಲ ವರ್ಕೌಟ್ ಆಗಲ್ಲ, ಗಾಂಧಿಗಿರಿನೇ ಕರೆಕ್ಟ್. ಚಿಂಟು, ನಂಗು ನಿಂಗು ಯಾಕಪ್ಪ ಜಗಳ? ಈ ಸೀರಿಯಲ್ನೆಲ್ಲ ಗಂಡು ಮಕ್ಕಳು ನೋಡಬಾರ್ದು. ಸೀರಿಯಲ್ ನೋಡಿ ಕಣ್ಣೀರು ಹಾಕೋದು ಹೆಣ್ಮಕ್ಳು ಗೋಳು. ನಮಗೆ ಯಾಕೆ ಬೇಕಿ ಬಾಳು ಅಲ್ವಾ? ಹಾಕಪ್ಪ, ಹಾಕು ರಾಜಾ.
ಹಾಕಲ್ಲ, ಹಾಕಲ್ಲ.
ಏ ಯಾಕಲೇ 3.5 ಅಡಿ ಮೂದೇವಿ.
ಅರೆ PK, ಏನಾಯ್ತು?
ಅಕ್ಕ, ಅದು ನೀವು ಮಾಡಿರೋ ಅಡುಗೆ ತುಂಬ ಚೆನ್ನಾಗಿತ್ತು, ಒಂದು ನಾಲ್ಕು ಜಾಸ್ತಿ ತಿಂದ್ಬಿಟ್ಟೆ, ಅರಗ್ಲಿ ಅಂತ ಎಕ್ಸಸೈಸ್ ಮಾಡ್ತೀನಿ ಅಷ್ಟೇ.
ಹೌದಾ, ನೀವೆಲ್ಲೋ ಬಿದ್ಬಿಟ್ರೇನೋ ಅನ್ಕೊಂಡೆ.
ಛೇ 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 ಛೇ, ಏನಕ್ಕ ಈ ಪಡವರಳ್ಳಿ ಕಿಂಗು ಬೀಳದ? No chance. ನೀವು ಹಂಗೆ ಅನ್ಕೋಬೇಡಿ please.
Hmm, good night.
Good night. Good night Chintu.